ಹಾಯ್ ಫ್ರೆಂಡ್ಸ್, ಬೆಳಗಿನ ಶುಭೋದಯ. ನೋಡಿ, ಕೊಬ್ಬರಿ ಎಣ್ಣೆ ಕೊಬ್ಬರಿ ಎಣ್ಣೆ ಗಟ್ಟಿಯಾಗೈತಿ. ಏನು ಮಾಡೋದು ಇವಾಗ? ಚಳಿ ಬೇರೆ ಐತೆ ಹಾಸನಲ್ಲಿ. ಹಾಗಾಗಿ ಅದು ಯಾವ ಥರ ಇದು ಮಾಡ್ಕೋಬೇಕು ಅನ್ನೋದೇ ಗೊತ್ತಾಗ್ತಿಲ್ಲ ಈಗ. ಗಟ್ಟಿ ಆಗೈತೆ ಇದು, ತಲೆಗೆ ಹಚ್ಕೊಳ್ಳೋಣ ಅಂದರೆ. ಇವಾಗ ಸ್ವಲ್ಪ ಲೈಟಾಗಿ ಬಾಣಲಿ ಇಟ್ಟು ಬಾಣಲಿ ಇಟ್ಟು ಬಾಣಲಿ ಇಟ್ಟು ಇವಾಗ ಬಿಸಿ ಮಾಡೋಣ ತಲೆಗೆ ಹಚ್ಕೊಳಕ್ಕೆ. ತಲೆಗೆ ಪೂರ್ತಿ ತಲೆಗೆ ಹಚ್ಕೋಬೇಕು ಇವಾಗ. ಆನ್ ಆಯ್ತು ಫ್ರೆಂಡ್ಸ್. ಸ್ವಲ್ಪ ಲೈಟಾಗಿ ಇವಾಗ ಕೊಬ್ಬರಿ ಎಣ್ಣೆ ಎಲ್ಲ ಇಟ್ಟು ಇವಾಗ ಇದು ಮಾಡ್ಕೊಳ್ಳೋಣ. ಬಟ್ಟೆ ತೊಳಿಬೇಕು ಇವಾಗ ಮತ್ತೆ ಇವತ್ತು. ಸ್ವಲ್ಪ ಲೈಟಾಗಿ ನೋಡಿ ಹಿಂಗೈತೆ, ಗಟ್ಟಿ ಆಗೈತೆ. ಹಚ್ಕೊಳಕ್ಕಾಗಲ್ಲ, ಚೆನ್ನಾಗಲ್ಲ ಹಚ್ಕೊಂಡ್ರು. ಇದನ್ನು ಸ್ವಲ್ಪ ಬಿಸಿಗಿಟ್ಟು ಬಿಸಿ ಆಗ್ಬೋದಂತ ಜಿಂತ ಅಂತ. ಸ್ವಲ್ಪ ಲೈಟಾಗಿ ಬಿಸಿ ಮಾಡ್ಕೊಂಡು ತಲೆಗೆ ಹಚ್ಕೊಳ್ಳೋಣ. ಓ ಹಿಡ್ಕಂತು. ಬಿಸಿ ಮಾಡೋಕ್ಕೋದ್ರೆ ಹಿಂಗೆ ಹಿಡ್ಕೊಳತ್ತೆ. ಇದು ಪ್ಲಾಸ್ಟಿಕ್ ಅಲ್ವಾ, ಹಿಂಗೆ ಹಿಡ್ಕೊಳತ್ತೆ ಫ್ರೆಂಡ್. ಇದು ಬಿಸಿ ಮಾಡೋಣ ಅಂದರೆ ಅದು ಇದಾಗ್ತಾನೆ ಇಲ್ಲ. ಜಾಸ್ತಿ ಗಟ್ಟಿ ಇರೋದ್ರಿಂದ ಕೊಬ್ಬರಿ ಎಣ್ಣೆ ಬಿಡ್ತಾನೇ ಇಲ್ಲ ಡಬ್ಬದಲ್ಲಿ. ಬಿಡಲ್ಲ ಸ್ವಲ್ಪ. ನೋಡಿ ಫ್ರೆಂಡ್ಸ್, ನೀರಾಯ್ತು ಇವಾಗ. ನೀರಾಯ್ತು, ಬಿಸಿ ಐತಲ್ಲ, ಹಾಗಾಗಿ ಕೊಬ್ಬರಿ ಎಣ್ಣೆ ಇವಾಗ ಸ್ವಲ್ಪ ಲೈಟಾಗಿ ಬಿಸಿ ಆಗಲಿ, ಇಲ್ಲಾಂದರೆ ಇದು ಜಾಸ್ತಿ ಗಟ್ಟಿ ಇರೋದ್ರಿಂದ.